ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು Sunday vlog ಆಗಿರುತ್ತೆ, ಬೆಳಗ್ಗೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ. ವ್ಲಾಗ್ ಶುರು ಮಾಡೋಕ್ಕೂ ಮೊದಲು ಪೇಟೆಯಲ್ಲಿ ನಾವಿಬ್ಬರು ವರ್ಕ್ ಕಾರಣದಿಂದ ಬಾಡಿಗೆ ಮನೇಲಿದ್ದೀವಿ. ಹಳ್ಳಿಯಲ್ಲಿ ನಮ್ಮ ಫ್ಯಾಮಿಲಿಯವರೆಲ್ಲರೂ ಇದ್ದಾರೆ. ಸ್ಯಾಟರ್ಡೇ ಈವ್ನಿಂಗ್ ನಾವು ಊರಿಗೆ ಹೋಗಿದ್ವಿ. ಸಂಡೇ ಬೆಳಗ್ಗೆ ಎದ್ದು ತಿಂಡಿಯೆಲ್ಲ ಆದ ನಂತರ ಪರಿಚಯದವರೊಬ್ಬರು ಸುಮಾರು ನಿಂಬೆಹಣ್ಣು ಕೊಟ್ಟಿದ್ದರು. ಲಿಂಬುನ ಸಣ್ಣದಾಗಿ ನೀಟಾಗಿ ಕಟ್ ಮಾಡಿ ಉಪ್ಪು ನೀರಲ್ಲಿ ಹಾಕಿಟ್ಟು ಸ್ವಲ್ಪ ದಿನದ ನಂತರ ಉಪ್ಪಿನಕಾಯಿ ಥರ ಮಾಡಿಕೊಂಡು ಅನ್ನದ ಜೊತೆ ತಿನ್ನೋಕ್ಕೆ ಚೆನ್ನಾಗಾಗುತ್ತೆ ಅಂತ ನಾನು ನಿಂಬೆಹಣ್ಣನ್ನ ಕಟ್ ಮಾಡಿ ಸ್ನಾನ ಎಲ್ಲ ಆದ ನಂತರ ಮನೆ ಮುಂದೆ ಪುಟ್ಟ ರಂಗೋಲಿ ಹಾಕಿದೆ. ಕೊನೆ ಕೊಲ್ ಸೀಸನ್ ಅಲ್ವಾ, ತೋಟದಲ್ಲಿ ತುಂಬ ಅಡಿಕೆಗಳು ಬಿದ್ದಿರುತ್ತೆ. ಅಡಿಕೆನೆಲ್ಲ ತಂದು ಅಂಗಳದಲ್ಲಿ ನಮ್ಮ ಮಾವ ಹರಡ್ತಿದ್ದಾರೆ. ಹಾಗೆ ಅಂಗಳದಲ್ಲಿ ಸಣ್ಣದಾಗಿ ಗಾರ್ಡನ್ ಮಾಡ್ಕೊಂಡಿದ್ದೀವಿ.
ನಲ್ಲಿ ಅರಿಶಿನ ಗಿಡ ಇದೆ. ಅರಿಶಿನದ ಕೊಂಬಾಗತ್ತೆ, ಇಲ್ಲಿ ಕೆಳಗಡೆ ಇರುತ್ತೆ. ಅದು ಔಷಧಿಗೂ ಆಗುತ್ತೆ, ಹಾಗೆ ಅಡುಗೆಗೂ ಕೂಡ ಬಳಸ್ಬೋದು. ಈ ಕೊಂಬನ್ನೆಲ್ಲ ಕಿತ್ತು ಮಿಲ್ಲಿಗೆ ಹೋಗಿ ಅದನ್ನು ಅರಿಶಿನ ಮಾಡ್ತಾರೆ. ಗೋಳಿ ಸೊಪ್ಪು ಇದರದ್ದು ಸಾಂಬಾರು ಹಸಿ ಮಾಡಿಕೊಂಡು ಸೇವಿಸ್ಬೋದು. ಆಮೇಲೆ ಇದು ಇನ್ಸುಲಿನ್ ಗಿಡ, ಶುಗರ್ ಇರೋರಿಗೆ ಇದು ಮೆಡಿಸಿನ್ ಆಗಿ ವರ್ಕ್ ಮಾಡುತ್ತೆ.
ನಾನೀಗ ತೋಟಕ್ಕೆ ಹೋಗ್ತಾ ಇದ್ದೀನಿ. ತೋಟದಲ್ಲಿ ಸೂಜಿ ಮೆಣಸಿನ ಗಿಡಗಳಿದೆ. ಸೂಜಿ ಮೆಣಸನ್ನು ಕೊಯ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ನಾವು ಅಡುಗೆಗೆ ಹೆಚ್ಚಾಗಿ ಬಳಸೋದು ಸೂಜಿ ಮೆಣಸನ್ನೇ. ತೋಟದಲ್ಲೇ ನೀರು ಈ ಥರ ಹರಿಯುತ್ತೆ, ನೀರಿನ ಜುಳು ಜುಳು ಕೇಳಿಸ್ತಿರ್ಬೋದು.
Malanadu ಅಂತಂದ್ರೇನೆ ನೇಚರು, ಗಿಡ, ಹೂವು, ಬಳ್ಳಿ, ಆಮೇಲೆ ನೀರು ಮೇಲಿಂದ ಹರಿಯೋದು, ಇಂಥದ್ದೆಲ್ಲ ಸಿಗತ್ತೆ. ಇದೆಲ್ಲ ನಮಗೆ ಪೇಟೆಯಲ್ಲಿ ದುಡ್ಡು ಕೊಟ್ಟರೂ ಸಿಗಲ್ಲ. ಎಲ್ಲೋ ನಾವು ವಂಡ್ರಲ್ಲ ಅದು ಇದು ಹೋಗ್ತೀವಿ, ಆದ್ರೆ ಇಲ್ಲಿ ಸಿಗೋ ಮಜಾ ಅಲ್ಲಂತೂ ಸಿಗಲ್ಲ. ನಾವು ಎಷ್ಟೇ ದೂರ ಅಪ್ಪ ಅಮ್ಮ ಮನೆ ಬಿಟ್ಟು ಎಷ್ಟೇ ಸಿಟಿಯಲ್ಲಿ ಇದ್ರೂ ಕೂಡ ನಮ್ಗೆ ಆ ಕ್ಷಣಕ್ಕೆ ಅಲ್ಲಿದ್ದಷ್ಟು ಕ್ಷಣ ಒಂದಷ್ಟು ಫಸ್ಟ್ ಫಸ್ಟ್ಗೆ ಇಷ್ಟ ಆಗ್ಬೋದು ಪೇಟೆ, ಒಂದಷ್ಟು ರೆಸ್ಟೋರೆಂಟ್ಗಳು, ರೆಸಾರ್ಟ್ಗಳು. ಆದ್ರೆ ಒಂದಿನ ಮಾತ್ರ ಅನ್ಸೋದು ನಮ್ಮ ಮನೆಗೆ ಹೋಗ್ಬೇಕು, ನಮ್ಮ ಊರಿಗೆ ಹೋಗ್ಬೇಕು, ನಮ್ಮೂರವ್ರ ಜೊತೆನೆ ಮಾತಾಡ್ಬೇಕು ಅಂತಾನೆ ಅನ್ಸುತ್ತೆ. ಅದರಲ್ಲೂ Malanadu ಭಾಗದಲ್ಲಿರುವಂಥ ಊರುಗಳಲ್ಲಂತೂ ನಿಜವಾಗ್ಲೂ ನೋಡಕ್ ತುಂಬಾ ಚೆನ್ನಾಗಿರುತ್ತೆ. Malanadu ಅಂತಂದ್ರೇನೆ ನೇಚರು, ಗಿಡ ಮರ ಈ ತರ ಅಂತ ನಿಮ್ಗಂತೂ ಗೊತ್ತೇ ಇರುತ್ತೆ ಸಾಮಾನ್ಯವಾಗಿ ಎಲ್ರಿಗೂ. ನಮ್ಮೂರ್ ಮಲೆನಾಡಲ್ಲಿ ಇದೆ ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಗೆ ಹೆಮ್ಮೆ. ನಿಮ್ಮೂರ್ ಯಾವ್ದು ಅಂತ ನಮ್ಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡಿ.
Thank you for watching video.